ಅಬ್ಬಾ, ತೊಂಬತ್ತೊಂಬತ್ತು ರೂಪಾಯಿಗೆ ಚಿಕನ್ ಬಿರಿಯಾನಿನಾ? ಎಲ್ರಿ ಇದು?
ವೀಕ್ಷಕರೇ ನಮಸ್ತೆ. ನಾವಿವತ್ತು ಜಯನಗರಲ್ಲಿದ್ದೀವಿ. ಜಯನಗರಲ್ಲಿ ಎಲ್ಲಿದ್ದೀವಿ ಅಂದರೆ ಜಯನಗರಲ್ಲಿರುವಂಥ ತಿಲಕ್ ನಗರಲ್ಲಿದ್ದೀವಿ. ತಿಲಕ್ ನಗರಲ್ಲಿ ಸುತ್ತಮುತ್ತ ನೀವೆಲ್ಲೇ ಹುಡ್ಕೋದು ನಿಮಗೆ ಜಟ್ಕಾ ಕಟ್ ಹೋಟೆಲ್ ಸಿಗಲ್ಲ, ಬರೀ ಹಲಾಲ್ ಕಟ್ಟೆ ಸಿಗುತ್ತೆ. ನಾನು ಎಷ್ಟೊಂದು ಕಡೆ ಹುಡುಕಿದೆ, ನನಗೆ ಎಲ್ಲೂ ಜಟ್ಕಾ ಕಟ್ ಹೋಟ್ಲು ನಂಗೆ ಕಂಡು ಬಂದಿಲ್ಲ. ಬಟ್ ಇದೊಂದು ಜಾಗದಲ್ಲಿ ನಿಮಗೆ ಪಕ್ಕಾ ಜಟ್ಕಾ ಕಟ್ ಮೀಟ್ ಸಿಗುತ್ತೆ. ಸೊ ಒಳಗಡೆ ಹೋಗ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ, ಹಾಗೂ ಅಲ್ಲಿ ತಿಂತಿರೋ ಜನಗಳ ಅಭಿಪ್ರಾಯ ತಿಳ್ಕೊಳ್ಳೋಣ ಬನ್ನಿ.
ಸ್ನೇಹಿತರೆ ನಮಸ್ತೆ. ಇದೇನಿದು Adhva T ವಿಯವರು ಹೋಟೆಲ್ ಪ್ರಮೋಷನ್ ಮಾಡ್ತಿದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ಹೌದು, ಆದರೆ ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ಫ್ರೀ ಪ್ರಮೋಷನ್. ಹೌದು ಸ್ನೇಹಿತರೆ, ಯಾರೇ ಜಟ್ಕಾ ಕಟ್ ಉದ್ಯಮವನ್ನು ಆರಂಭ ಮಾಡಿದ್ರೂ Adhva T V ಅದನ್ನು ತನ್ನ ಕೈಲಾದ ಮಟ್ಟಿಗೆ ಉಚಿತವಾಗಿ ಪ್ರಮೋಷನ್ ಮಾಡುತ್ತೆ. ನಾವು ಕೇವಲ ಬಾಯಿ ಮಾತಿನಲ್ಲಿ ಜೊತೆ ನಿಂತಿದ್ದೀವಿ ಅಂತ ಹೇಳೋದಲ್ಲ, ಈ ರೀತಿ ಗಟ್ಟಿ ಧ್ವನಿಯಿಂದ ಇಷ್ಟು ವಿರೋಧಗಳ ನಡುವೆಯೂ ಕೂಡ ಧೈರ್ಯದಿಂದ ನಾನು ಜಟ್ಕಾ ಕಟ್ ಉದ್ಯಮವನ್ನು ಆರಂಭಿಸ್ತೀನಿ ಅಂತ ಹೇಳೋರ ಜೊತೆ ಹಿಂದೂ ಸಮಾಜ ಸದಾಕಾಲ ನಿಂತ್ಕೋಬೇಕು. ನೀವು ಅಷ್ಟೇ, ಕೇವಲ ಬಾಯಿ ಮಾತಿಂದ ಅಲ್ಲ, ಇದನ್ನು ಶೇರ್ ಮಾಡೋದ್ರ ಮುಖಾಂತರ ಹೆಚ್ಚಿನ ಜನರಿಗೆ ತಲುಪಿಸಿ. ಹಾಗಂತ ರುಚಿಲಾಗಲಿ ಶುಚಿಲಾಗಲಿ ಕಾಂಪ್ರಮೈಸ್ ಇಲ್ಲ. ಇಲ್ಲಿ ಕಸ್ಟಮರ್ಗಳನ್ನು ಕೇಳಿದಾಗ ಅದ್ಭುತವಾಗಿದೆ, ಎಲ್ಲಕ್ಕಿಂತ ಬಹಳ ಬೆಸ್ಟ್ ಬಿರಿಯಾನಿ ಅಂತ ಹೇಳಿದ್ರು. ಆಫರ್ ಕೂಡ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಪ್ಲೇಟ್ ಚಿಕನ್ ಬಿರಿಯಾನಿ ಇದೆ. ಬನ್ನಿ, ನೀವು ಕೂಡ ಒಮ್ಮೆ ಜಯನಗರ ಕಡೆ ಬಂದಾಗ ಈ ಹೋಟೆಲ್ಗೆ ಭೇಟಿ ನೀಡಿ.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ರವಿ ಅಂತ.
ಸರ್ ಏನು ಸರ್ ಇದು ನರಪುರ ಅಂದರೆ?
ಸರ್ ನಾವು ನರಪುರ ಅಂತಾರೆ, ಎನ್ ಆರ್ ಪಿ ಬಿ ಅಂತ ನಾವು ಹೆಸರಿಟ್ಕೊಂಡಿದ್ದೀವಿ. ಬಿರಿಯಾನಿ ಪ್ಯಾಲೇಸ್ ಮಾಡಿದ್ದೀವಿ ಎನ್ ಆರ್ ಪಿ ಬಿ ಅಂತ, ನರಪುರ ಬಿರಿಯಾನಿ ದೇಸಿ ಟೀಸನ್ನು.
ಸರ್ ಇಲ್ಲಿ ನಿಮ್ಮದು ಬರೀ ಜಟ್ಕಾ ಕಟ್ಟ ಮೀಟ್ ಸಿಗೋದು ಇಲ್ಲಿ?
ಏನು ಸರ್?
ಜಟ್ಕಾ ಕಟ್ ಮೀಟ್ ಮಾತ್ರ ಸಿಗೋದು.
ಹ್ಞೂ ಸರ್, ಜಟ್ಕಾ ಕಟ್ ಮಾತ್ರ ಸರ್, ನಮ್ಮದು ಜಟ್ಕಾ ಕಟ್ ಮಾತ್ರ.
ಸೊ ಇದೆಲ್ಲ ಮೀಟ್ ಎಲ್ಲ ಎಲ್ಲಿಂದ ತರಿಸ್ತೀರಾ?
ನಮ್ಮಲ್ಲಿ ನಮ್ಮದು ಹಿಂದೂ ಅಂಗಡಿ ಇದೆ, ಅಲ್ಲೇ ತರಿಸ್ತೀವಿ ಸರ್ ನಾವು.
ಏ, ಹೆಂಗಿದೆ ಬಿಸ್ನೆಸ್ ಎಲ್ಲ ನಿಮ್ಮದು?
ತುಂಬ ಚೆನ್ನಾಗಿದೆ ಸರ್. ನೀವು ನೋಡಲ್ಲ ಸರ್, ನೀವೇ ನೋಡಿದ್ರೆ ಇಷ್ಟೊತ್ತಾಗ ರಶ್ ಹೆಂಗಿತ್ತು.
ಸ್ನೇಹಿತರಲ್ಲಿ ನೋಡ್ತಿರ್ಬೋದು, ಕ್ರೌಡು ಒಳ್ಳೆ ಕ್ರೌಡ್ ಇದೆ. ಸೊ ಇಲ್ಲಿ ನಿಮಗೆ ಪಕ್ಕಾ ಜಟ್ಕಾ ಕಟ್ ಮೀಟ್ ಸಿಗುತ್ತೆ. ಸೊ ಈ ಜಯನಗರ ಅಥವಾ ತಿಲಕ್ ನಗರ ಸುತ್ತಮುತ್ತ ನಿಮಗೆ ಬರೀ ಹಲಾಲ್ ಕಟ್ಟೆ ಜಾಸ್ತಿ ಸಿಗೋದು, ಬಟ್ ಇಲ್ಲಿ ನಿಮಗೆ ಜಟ್ಕಾ ಕಟ್ ಸಿಗುತ್ತೆ. ನೀವೇನಾದ್ರು ಜಟ್ಕಾ ಕಟ್ ಟ್ರೈ ಮಾಡಬೇಕು ಅಂದರೆ ನಾಟಿ ಸ್ಟೈಲು ಇಲ್ಲಿ ಡೆಫಿನೆಟಾಗಿ ವಿಸಿಟ್ ಮಾಡ್ಬೋದು. ಆ, ಇಲ್ಲಿ ಜನಗಳ ಅಭಿಪ್ರಾಯ ಸಹ ಚೆನ್ನಾಗಿದೆ ಅಂತಲೇ ಬರ್ತಿದೆ. ಸೊ ನೋಡ್ತಿರ್ಬೋದು ನೀವು, ಒಳ್ಳೆ ರೆಸ್ಪಾನ್ಸ್ ಇದೆ. ನಿಮ್ಮದು ಏನು ಫೇಮಸ್ ಸರ್ ಇಲ್ಲಿ?
ಸರ್ ಬಿರಿಯಾನಿ ಫೇಮಸ್ ಸರ್ ನಮ್ಮದು. ಬಿರಿಯಾನಿ ಮತ್ತು ಕಬಾಬು, ಆಂಧ್ರ ಚಿಲ್ಲಿ ಚಿಕನ್ನು, ಗುಂಟೂರು ಚಿಕನ್ ಎಲ್ಲ ಫೇಮಸ್ ಇದೆ ಸರ್. ಎಲ್ಲ ಐಟಮ್ ಚೆನ್ನಾಗಿದೆ ಸರ್ ನಮ್ಮ ಹತ್ರ.
ಏನು ಸರ್ ಇದು ಆಫರ್ ನಡೀತಿದೆ ಈಚೆ?
ಸರ್ ನೈಂಟಿ ನೈನ್ ಆಫರ್ ಇಟ್ಟಿದ್ದೀವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದೆ ಸರ್. ತುಂಬ
ನಿಮ್ಗಿಂದ ನಿಮ್ಗೇನು ವರ್ಕೌಟ್ ಆಗುತ್ತಾ ಅದರಲ್ಲಿ?
ವರ್ಕೌಟ್ ಆಗಲಿ ಜನಕ್ಕೆ ತುಂಬ ಹೊಟ್ಟೆ ತುಂಬ ಊಟ ಆಗ್ತಾದೆ ಸರ್, ಖುಷಿ ಆಗುತ್ತೆ ನಮ್ಗೆ ಅಷ್ಟೇ.
ಸ್ನೇಹಿತರೆ ನೋಡಿದ್ರಲ್ಲ, ನಿಮ್ಗೇನಾದ್ರು ನೀವು ಜಯನಗರ ಸುತ್ತಮುತ್ತ ಇದ್ದು ನಿಮಗೆ ಹಲಾಲ್ ಕಟ್ ಬಿಟ್ಟು ಜಟ್ಕಾ ಕಟ್ ತಿನ್ನಬೇಕು ಅಂತ ಅನಿಸಿದ್ರೆ ನೀವು ಹೋಟ್ಲಿಗೆ ಡೆಫಿನೆಟಾಗಿ ವಿಸಿಟ್ ಮಾಡಿ. ಯಾಕಂದರೆ ನಾವು ನಮ್ಮ ತನನ ಬಿಟ್ಕೊಡ್ಬಾರ್ದು, ನಾವು ನಮ್ಮ ಜಟ್ಕಾ ಕಟ್ನ ಪ್ರಮೋಟ್ ಮಾಡಬೇಕು ಹಾಗೂ ಬೆಳೆಸಬೇಕು. ನಮ್ಮ ಜಟ್ಕಾ ಕಟ್ ಅಂದರೆ ನಿಮಗೆ ಮಿಲ್ಟ್ರಿ ಹೋಟ್ಲುಗಳು ಸಿಗುತ್ತೆ ಆಬ್ವಿಯಸ್ಲಿ, ಬಟ್ ಈ ಥರ ನಾರ್ಮಲ್ ಹೋಟ್ಲುಗಳು ನಿಮ್ಗೆ ಎಲ್ಲೂ ಸಿಗಲ್ಲ. ಸೊ ಅಂಥ ಹೋಟ್ಲು ಅಂದರೆ ಇದೇ ನರಾಪುರ ಬಿರಿಯಾನಿ. ಸೊ ನೀವು ಜಯನಗರ ಸುತ್ತಮುತ್ತ ಇದ್ದರೆ ಡೆಫಿನೆಟಾಗಿ ಈ ಜಾಗಕ್ಕೆ ವಿಸಿಟ್ ಮಾಡಿ. ನೀವು ಪಕ್ಕಾ ನಾಟಿ ಸ್ಟೈಲ್ ಜಟ್ಕಾ ಕಟ್ ಮೀಟನ್ನೇ ತಿಂತೀರಾ ಹಾಗೂ ಸೂಪರಾಗಿರೋ ಟೇಸ್ಟು.